ಹಾಯ್ ಫ್ರೆಂಡ್ಸ್, ಎಲ್ಲರೂ ನಮಸ್ಕಾರ. Ambika D fashion ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಶಾಪ್ ಹೋಗೋಕ್ಕಿಂತ ಮುಂಚೆ ಏನೆಲ್ಲ ಅಡುಗೆ ಮಾಡಿದ್ದೀನಿ ನೋಡೋಣ ಬನ್ನಿ ಫ್ರೆಂಡ್ಸ. ರೈಸ್ ಮಾಡಿದ್ದೀನಿ, ಆಮೇಲೆ ಚಪಾತಿ, ಆಮೇಲೆ ಒಂದು ಸ್ವಲ್ಪ ಚಟ್ನಿ, ಹಸಿಮೆಣ್ಸಿನ್ಕಾಯಿ ಚಟ್ನಿ ಈ ಕಡೆ ಫೇವ್ರೇಟ, ಬೀಟ್ರೂಟ್ ಪಲ್ಯ, ಆಮೇಲೆ ಬಟಾಟಿ ಪಲ್ಯ, ಬಾಜಿ ಅಂತ ನಾವು ಪಲ್ಯ ಅಂತೀವಿ, ನೀವು ಭಾಜಿ ಅಂತೀರಲ್ಲ. ಆಮೇಲೆ ಬೇಳೆ ಸಾಂಬಾರು. ಇಷ್ಟೆಲ್ಲ ಮಾಡೀನಿ ನೋಡಿರಿ ಫ್ರೆಂಡ್ಸ್. ಚಪಾತಿ 2 ಥರ ಪಲ್ಯ, ಚಟ್ನಿ, ಅನ್ನ, ಸಾರು ಇಷ್ಟೆಲ್ಲ ಮಾಡೀನಿ. ಇಷ್ಟೆಲ್ಲ ಮಾಡೋದ್ರಾಗೇ ಟೈಮ್ ಆಯಿತು ಶಾಪಿಂದು. ಆಮೇಲೆ ಅವಸರಲ್ಲೇ ಊಟ ಮಾಡ್ಬೇಕಂಥೇಳಿ ತಾಟು ಹಚ್ಚಿಟ್ಕೊಂಡೀನಿ. ಆಮೇಲೆ ನಿನ್ನೆದೊಂದು ಸ್ವಲ್ಪ ಅಲಸಂದಿ ಕಾಳು ಪಲ್ಯ ಉಳಿದಿತ್ತು. ಆಮೇಲೆ ನಿನ್ನೆ ರೊಟ್ಟಿ ಮಾಡಿದ್ದೆ, ಇವತ್ತು ಚಪಾತಿ ಮಾಡೀನಿ. ಆಮೇಲೆ ನಂಗೆ ಯಾವಾಗಲೂ ಸ್ವಲ್ಪ ರೊಟ್ಟಿನೇ ಇಷ್ಟ ಆಗುತ್ತೆ, ಹಿಂಗಾಗಿ ನಾನು ನಿನ್ನೆ ರೊಟ್ಟಿ ಮೆತ್ತಗಿದ್ದು ಅವೇ ಊಟಕ್ಕೆ ತೊಗೊಂಡೀನಿ. ಈ ಸದ್ ನಾನು ಶಾಪಿಗೆ ರೆಡಿ ಆಗಿದೆ ಫ್ರೆಂಡ್ಸ್. ರೆಡಿಯಾಗಿ ಹೊರಗೆ ಬರತ್ತೆ ನೋಡಿರಿ. ಊಟ ಅದು ಆಯಿತು. ಊಟ ಮಾಡಿಕೊಂಡು ಒಂದು ಸ್ವಲ್ಪ ಹೊರಗೆ ಬರಬೇಕು. ಆಮೇಲೆ ಮೆಹಂದಿ ಹಚ್ಕೊಳಕ್ಕೂ ಟೈಮ್ ಇಲ್ಲಾರ್ದಂಗೆ ಆಗೈತಿ. ಸ್ವಲ್ಪ ಟೈಮ್ ಸಿಕ್ಕಾಗ ಮೆಹಂದಿ ಅದು ಹಚ್ಕೋಬೇಕು. ಇನ್ನು ನಡ್ರಿ ಫ್ರೆಂಡ್ಸ, ಶಾಪಿಗೆ ಹೋಗೋಣ, ತೋರಿಸ್ತೇನೆ ನಿಮ್ಗೆ ಶಾಪ. ನೋಡ್ರಿ, ಈಗ ಶಾಪಿಗೆ ಬಂದೆ ನಾನು. 1 ಕಿಲೋಮೀಟ್ರ್ ಆಗುತ್ತೆ ಮನೆಗೆ ಶಾಪಿಗೆ. ಶಾಪಿಗೆ ಬಂದ ನಂತರ ನೀರಿನ ಬಾಟ್ಲಿ, ಡಬ್ಬಿ ಎಲ್ಲ ಇಲ್ಲೇ ಇಟ್ಟೀನಿ. ಆಮೇಲೆ ಕ್ಲೀನ್ ಮಾಡ್ತೀನಿ ಫ್ರೆಂಡ್ಸ್. ಆಮೇಲೆ ನಿನ್ನೇನು ಮನೆಗೆ ಹೋಗೋತ್ತೆ ನಾನು ಕಸ ಹುಡುಗಿ ಹೋಗ್ಬಾರ್ದು ಅಂತೇಳಿ ಹಾಗೆ ಬಿಟ್ಟಿರ್ತೀನಿ. ಬಂದ ನಂತರ ಸ್ವಚ್ಛ ಮಾಡ್ಕೋತೀನಿ. ಅಂದರೆ ಮರುದಿವ್ಸ ಏನು ಶಾಪಿಗೆ ಬರ್ತೀನಿಲ್ಲ, ಅವಾಗೆಲ್ಲ ರೂಮ್ ನಾನು ಸ್ವಚ್ಛ ಮಾಡ್ತೀನಿ. ಇಲ್ಲಿ ಈ ಸೀರೆ ಫಾಲ್ ಹಚ್ಚಬೇಕು. ಫಾಲ ನೀರಾಗ ಹಾಕಿ ಇಸ್ತ್ರಿ ಹೊಡೆದು ಇಟ್ಟೀನಿ ಫ್ರೆಂಡ್ಸ್. ಇನ್ನು ಕಸ ಹುಡುಗಬೇಕು ನೋಡಿರಿ, ಎಲ್ಲ ಅಲ್ಲಿದಲ್ಲೇ ಇಟ್ಟು ಹೋಗಿದ್ದೆ ನಾನು. ಈಗ ಬಂದ ತಕ್ಷಣ ವಿಡಿಯೋ ಮಾಡಾಕತ್ತೀನಿ. ಇದೊಂದು ಡ್ರೆಸ್ ಅದ, ಆಮೇಲೆ ಲೆಹಂಗಾ ಅದ. ಇವು ಏನದ, ನಿನ್ನೆ ಒಬ್ಬರು ವಿಡಿಯೋನ ಅಂದರೆ ಯೂಟ್ಯೂಬ್ ನೋಡಿ ಬಂದು 5 ಸೀರೆ ಪಿಕೋ ಫಾಲ ಮತ್ತು 5 ಲೈನಿಂಗ್ ಬ್ಲೌಸ ಸ್ಟಿಚ್ ಮಾಡ್ಲಿಕ್ಕೆ ಕೊಟ್ಟು ಹೋಗ್ಯಾರ ಫ್ರೆಂಡ್ಸ್. ಅವರು 4 ಲೈನಿಂಗ್ ಅವರೇ ತೊಗೊಂಬಂದಿದ್ರು, ಅವು ಸಾದಾ ಅದಾವು. ಆಮೇಲೆ ಯಾರೇ ಸ್ಟಿಚಿಂಗ್ ಕೊಡಂಗಿತ್ತಂದ್ರೆ ಲೈನಿಂಗ್ ನೀವು ತರಕ್ಕೆ ಹೋಗಬೇಡ್ರಿ, ನಾನು ತಂದು ಹಚ್ಚಿರ್ತೇನೆ. ಇದು ನೋಡಿರಿ, 5 ಸೀರೆ ಅದಾವು ಇದ್ರೊಳಗೆ ಒಟ್ಟ 5 ಸೀರೆ, 5 ಸೀರೆ ಪಿಕೋ ಫಾಲ್ ಇಷ್ಟದ. ಅವರು ಯೂಟ್ಯೂಬ್ ನೋಡಿ ಬಂದಾರ ಫ್ರೆಂಡ್ಸ್, ಯೂಟ್ಯೂಬ್ ನೋಡಿ ಕೊಟ್ಟು ಹೋಗ್ಯಾರ. ಆಮೇಲೆ ನೀವು ಕೂಡ ಕೊಡುವಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಬಂದು ನೀವು ಕೊಡ್ಬೋದು. ಆಮೇಲೆ ಒಂದು ಸ್ವಲ್ಪ ವಿಡಿಯೋ ಸ್ಕಿಪ್ ಮಾಡಿ ಕುಂತೆ ಫ್ರೆಂಡ್ಸ, ಯಾಕಂದ್ರೆ ಊಟ ಮಾಡಿ ಬಂದಿದ್ನೆಲ್ಲ, ಹಿಂಗಾಗಿ ಒಂದು ಸ್ವಲ್ಪ ಸುಸ್ತು ಅನ್ಸಾಕತ್ತಿತ್ತು. ಅದಕ್ಕೆ ನಾನು ಊಟ ಮಾಡಿ ಬರಂಗಿಲ್ಲ, ಲೈಟಾಗಿ ಮುಂಜಾನೆ ಊಟ ಮಾಡಿರ್ತೇನೆ. ಈಗ ನಾನು ನಿನ್ನೆ ಸ್ಟಿಚ್ ಮಾಡಿದಂಥ ಬ್ಲೌಸ್ ತೋರಿಸ್ತೇನೆ ಬರ್ರಿ. ಇದು ನೋಡಿರಿ, ಕಟೋರಿ ಬ್ಲೌಸ್ ಅದಾವೆ ಇವು. ನಮ್ಮ ಕಡೆ ಕಟೋರಿ ಫೇಮಸ್ ಫ್ರೆಂಡ್ಸ. ಒಂಚೂರು ನಾವು ಕಟ್ ಮಾಡಿರುವಂಥ, ಸ್ಟಿಚ್ ಮಾಡಿರುವಂಥ ಕಟೋರಿ ಬ್ಲೌಸ್ಗಳು ಎಲ್ಲೂ ಕೂಡ ಫೇಲ್ ಆಗಂಗಿಲ್ಲ, ತುಂಬ ನೀಟಾಗಿ ಬರ್ತಾವೆ. ಇವು ನೋಡ್ಬೋದು.
ಇವು ಅಂದ್ರೆ ಬ್ಲೌಸ್ ಪೀಸ್ ಅದಾವೆ ಫ್ರೆಂಡ್ಸ್. ಇವು ಬ್ಲೌಸ್ ಪೀಸದ್ದು ಕೊಟ್ಟು ಹೋಗ್ಯಾರ. ಅವು ನಾನು ಇವು ಕೊಟ್ಟೆ ಒಂದು 2-3 ದಿವಸ ಅಷ್ಟೇ ಆಯಿತು. ನಾನು ಭಾಳ ಲೇಟ್ ಮಾಡಂಗಿಲ್ಲ ಫ್ರೆಂಡ್ಸ್, ಕೊಡ ನಾನೇ ಸ್ಟಿಚ್ ಮಾಡಿ ಕೊಡಾಕತ್ತೀನಿ. ಈಗ ನೋಡ್ಬೋದು ಐರನ್ ಅದೆಲ್ಲ ಮಾಡೀನಿ, ಸ್ಟಿಚ್ ಮಾಡಿ ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಾವ ಅಂಥೇಳಿ. ಇದನ್ನು ಕೂಡ ಕಟೋರಿ ಬ್ಲೌಸೇ ಅದ ನೋಡ್ರಿ, ಈ ರೀತಿ ಅದಾವು. ಅಂದರೆ ಒಂದು ದಿನಕ್ಕೆ ಏನು ಕೆಲಸ ಹಿಡ್ದಿರ್ತೀನಿಲ್ಲ ಅದನ್ನೆಲ್ಲ ಮುಗಿಸ್ಕೊಂಡೆ ಮನೆಗೆ ಹೋಗ್ತೇನೆ ಫ್ರೆಂಡ್ಸ್ ನಾನು. ಯಾಕಂದ್ರೆ ಮತ್ತೆ ಇವತ್ತು ಅರ್ಧ ಮಾಡಿ ನಾಳೆಗೆ ಅರ್ಧ ಅಂದರೆ ಟೈಮ್ ವೇಸ್ಟ್ ಆಕತಿ. ಇವತ್ತೇನು ಕೆಲಸ ತೊಗೊಂಡಿರ್ತೀನಿ ಕೈಯೊಳಗೆ ಅವೆಲ್ಲ ಮುಗಿಸೇ ನಾನು ಮನೆಗೆ ಹೋಗೋದು. ಇದು ಏನದ ಬರೀ ಅವರು 80 ಪಾಯಿಂಟ ಬಟ್ಟೆ ತಂದು ಕೊಟ್ಟಿದ್ರು. ಪೀಸ್ ಚಲೋ ಅದ್ರಿ ಸ್ಟಿಚ್ ಮಾಡಿಕೊಡ್ರಿ ಅನ್ನೋಣ. ನಾ ಅವ್ರಿಗೆ ಫಸ್ಟಿಗೆ ಹೇಳಿದ್ದೆ ನೋಡಿರಿ, ಪೈಪಿಂಗಕ್ಕೆ ಮತ್ತು ಒಳಗೆ ಕ್ರಾಸ್ ಪಟ್ಟಿಗೆ ಅದೆಲ್ಲ ನಾನು ಬೇರೆ ಪಟ್ಟಿ ಹಚ್ಚಬೇಕಾಗತ್ತೆ ಅಂದ್ರೆ ಕೊಡ್ರಿ, ಇಲ್ಲಾಂದ್ರೆ ಬ್ಯಾಡ ಅಂಥೇಳಿ. ಇಲ್ಲ ಡೈಲಿ ಯೂಸಿಗೆ ನಡಿತೈತಿ ಹೊಲೀರಿ ಅಂತಂದ್ರು. ಅಂದರೆ ಇದೊಂದು ಸ್ವಲ್ಪ ನನ್ನ ಕಡೆ ಬಟ್ಟೆ ಉಳಿದಿತ್ತು, ಬೇರೆ ಬ್ಲೌಸ್ ಒಳಗಿಂದ ಉಳಿದಿತ್ತು, ಅದ ಬಟ್ಟೆಲೇ ನಾನು ಪೈಪಿಂಗ್ ಮಾಡೀನಿ. ಆದ್ರೂ ಚೆನ್ನಾಗಿ ಕಾಣಿಸಾತದ ಫ್ರೆಂಡ್ಸ. ಇದೇನು ಥ್ರೆಡ್ ಪೈಪಿಂಗ್ ಅಲ್ಲ, ಏನೂ ಅಲ್ಲ, ನಾರ್ಮಲ್ ಪೈಪಿಂಗೇ ಈ ರೀತಿ ಬರ್ತದ ಫ್ರೆಂಡ್ಸ್ ನಂದು. ನೋಡ್ಬೋದು ನೀವು, ಪೈಪಿಂಗ್ ತುಂಬಾ ನೀಟಾಗಿ ಬರ್ತದ, ಥ್ರೆಡ್ ಪೈಪಿಂಗ್ ಅಂತಲೇ ಅನಿಸ್ತದ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ್, ನೋಡಿರಿ ಕಟೋರಿ ಏನದ ಈ ರೀತಿ ಇಷ್ಟು ನೀಟಾಗಿ ಬಂದಿರ್ತಾವೆ. ಮೈ ಒಳಗೆ ಅದು ತುಂಬ ಚೆನ್ನಾಗಿ ಕೂಡ್ತಾವೆ ಅವರಿಗೆ. ಇವಷ್ಟು ಸೀರೆ ಏನದ ಪಿಕೋ ಫಾಲ್ ಮಾಡಿ ಬ್ಲೌಸ್ ಸ್ಟಿಚ್ ಮಾಡಿ ಕೊಡಬೇಕು. ಇದು ಏನದ ನಾನು ಇಲ್ಲೇ ಶಾಪಿಗೆ ಬಂದ ನಂತರನೇ ಕಟ್ ಮಾಡ್ಬೇಕಂತ ಹೇಳಿ ತೊಗೊಂಡು ಕೂತೀನಿ. ಈಗ ಇದು ಕಟೋರಿ ಅದ ಫ್ರೆಂಡ್ಸ್, ಜಾಸ್ತಿ ನನ್ನ ಕಡೆ ಕಟೋರಿ ಪ್ರಿನ್ಸ್ ಕಟ್ ಇವೇ ಬರ್ತಾವೆ. ಇಲ್ಲೇನಾದ ಸ್ಟೀಮ್ ಐರನ್ ಈ ಕಡೆ ಮಾಡೀನಿ. ಇದಕ್ಕೊಂದು ಟೇಬಲ್ ಮಾಡಬೇಕು, ಟೇಬಲ್ ಅದೆಲ್ಲ ಮನ್ಯಾಗ ಅದಾವು, ಸುಮ್ಮನೆ ಇಲ್ಲಿ ಎದಕ್ಕೆ ತರಲಿ ಬಿಡ ಅಂತ ಹೇಳಿಬಿಟ್ಟಿನಿ. ಇಲ್ಲೇ ಕೆಳಗೇನೆ ನಾನು ಐರನ್ ಮಾಡ್ತೀನಿ. ಇದನ್ನು ಕಟ್ಟಿಂಗ್ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡೋಲ್ಲ ಫ್ರೆಂಡ್ಸ, ಇಷ್ಟೆಲ್ಲ ಕೆಲಸ ಮಾಡಿಕೊಂಡು ನಾನು ಶಾಪಿಗೆ ಬಂದು ಆಮೇಲೆ ನನಗೆ ಎಷ್ಟು ಬ್ಲೌಸ್ ಆಗ್ತಾವೆ ಸಾಯಂಕಾಲ 5-6 ಗಂಟೆ ತನಕ ಸ್ಟಿಚ್ ಮಾಡಿ ಮನೆಗೆ ಹೋಗ್ತೀನಿ. ಮನೆ ಒಳಗೆ ಒಂದು ಸ್ವಲ್ಪ ರೈಸ ಸಾಂಬಾರ ಏನರ ಮಾಡೋದಿತ್ತು ಅಷ್ಟು ಮಾಡಿರ್ತೀನಿ, ಇಲ್ಲಾಂದ್ರೆ ಇಲ್ಲ ಅದು ಬಿಟ್ಟಿರ್ತೀನಿ. ಮನೆಗೆ ಹೋಗಿಂದ ಒಂದು ಸ್ವಲ್ಪ ಕಟಿಂಗ್ ಮನೆಗೆ ಒಯ್ದಿರ್ತೇನೆ ಫ್ರೆಂಡ್ಸ್ ನಾನು ಜಾಸ್ತಿ. ನಿನ್ನೆ ಹೋಗೋಣ ಒಂದು ಸ್ವಲ್ಪ ಸುಸ್ತಾಗಿತ್ತು, ಹಿಂಗೆ ಕಟಿಂಗ್ ಮಾಡೋದಾಗಲಿಲ್ಲ. ಅದಕ್ಕೆ ಅದನ್ನು ಹೊಳೆ ತೊಗೊಂಬಂದು ಇಲ್ಲೇ ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಒಂದು ಸ್ವಲ್ಪ ಸೀರೆ ಫಾಲ್ ಅದಾವು, ಫಾಲ್ಗೆ ಹಚ್ಚಿ ಆಮೇಲೆ ಇನ್ನೊಂದು ಏನಂತಂದ್ರೆ ಅವು ಒಂದು 5 ಸೀರೆ ಬಂದಾವಲ್ಲ, 5 ಸೀರೆ ಪಿಕೋ ಫಾಲ ಮತ್ತು ಅಸ್ತರ್ದ. ಅಂದ್ರೆ ಪಿಕೋ ಫಾಲ್ ಮಾಡ್ಲಿಕ್ಕೆ ಫಾಲ ಮತ್ತು ಅವು ಒಂದು 4 ಲೈನಿಂಗ್ ಅವರೇ ಕೊಟ್ಟಾರ, ಒಂದು ನಾನು ತರಬೇಕು. ಮತ್ತು ಇನ್ನೊಂದು ಯಾರು ವಿಡಿಯೋ ನೋಡಿ ಬ್ಲೌಸ ಸ್ಟಿಚಿಂಗ್ ಕೊಡೋಕೆ ಬರ್ತೀನಿ ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು. ಮತ್ತು ಬರುವಾಗ ಲೈನಿಂಗ್ ನೀವು ತೊಗೊಂಡು ಬರಬೇಡ್ರಿ, ಯಾಕಂದ್ರೆ ನಿಮಗೆ ಗೊತ್ತಾಗಂಗಿಲ್ಲ ಯಾವ ರೀತಿ ಹಾಕ್ಬೇಕಂತೇಳಿ. ನಾನು ಈಗೇನು ಲೈನಿಂಗ್ ತರ್ತೀನಿಲ್ಲ, ಅದು ನೀರೊಳಗೆ ಹಾಕ್ಲಾರ್ದೆ ನಾವು ಹಚ್ಚಿದ್ರು ಕೂಡ ನೀವು ಎಷ್ಟು ಸತಿ ಆಮೇಲೆ ಬ್ಲೌಸ್ಗಳು ನೀರಾಗ ಹಾಕಿದ್ರು ಸಿಂಕ್ ಆಗಂಗಿಲ್ಲ ಅಂತ ಅಸ್ತ್ರ ತೊಗೊಂಬರ್ತೀನಿ ನಾನು, ಚಲೋ ತೊಗೊಂಬಂದಿರ್ತೀನಿ. ಅದಕ್ಕೆ ಕಸ್ಟಮರ್ ಕೆಲವೊಬ್ರು ಅಸ್ತ್ರ ನೀವೇ ತೊಗೊಂಬರ್ತೀರಿ, ಅಸ್ತ್ರ ಅಂದ್ರೆ ಲೈನಿಂಗ ಒಳಗೆ ಅಸ್ತ್ರ ಅಂದ್ರೆ ಬ್ಲೌಸ್ ಪೀಸಿಗೆ ಬಟ್ಟೆ ಹಾಕ್ತೀವಲ್ಲ ಒಳಗೆ, ಅದನ್ನು ನೀವು ತರಕ್ಕೆ ಹೋಗಬೇಡ್ರಿ, ನಿಮಗೆ ಗೊತ್ತಾಗಂಗಿಲ್ಲ ಯಾವ ರೀತಿ ತರಬೇಕಂತೇಳಿ. ನಾನೇ ತೊಗೊಂಬಂದು ಹಾಕಿ ಹೊಲಿದು ಕೊಡ್ತೀನಿ ನಿಮ್ಗೆ. ಯಾಕಂದ್ರೆ ಲೈನಿಂಗ್ ತುಂಬ ಚೆನ್ನಾಗಿರ್ತೈತಿ. ನೀವು ಎಷ್ಟು ಸತಿ ನಾನು ಹೊಲಿದು ಕೊಟ್ಟಂಥ ಬ್ಲೌಸ್ಗಳು ನೀರಾಗ ಹಾಕಿದ್ರು ಲೈನಿಂಗ್ ಶಿಂಕ್ ಆಗಂಗಿಲ್ಲ. ಓಕೆ, ನೋಡಿದ್ರಲ್ಲ ಫ್ರೆಂಡ್ಸ, ಇವತ್ತಿನ ಲಾಗ್ ಇಷ್ಟಿತ್ತು. ಎಲ್ಲರಿಗೂ ಕೂಡ ಧನ್ಯವಾದಗಳು ನಮ್ಮ ವಿಡಿಯೋ ವಾಚ್ ಮಾಡಿದ್ದಕ್ಕೆ. ಆಮೇಲೆ Ambika D fashion ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಆಮೇಲೆ ಇನ್ನೊಂದು ಏನಂತಂದ್ರೆ, ಶಾಪಿಗೆ ಬಂದ ಕೂಡಲೇ ಯಾರು ಕಸ್ಟಮರ್ ಹಾಕಿರ್ತಾರಲ್ಲ, ಈಗ ಒಂದು ಸ್ವಲ್ಪ ನಾನು ಒಂದು 2 ತಿಂಗಳಾಯಿತು ಸ್ಟಿಚ್ ಮಾಡಿದ್ದಿಲ್ಲ, ನಿಮಗೆಲ್ಲ ಗೊತ್ತೇ ಇದೆ ನನಗೆ ಹುಷಾರಿಲ್ಲದ್ರ ಸಂಬಂಧ ನಾನು ಸ್ಟಿಚ್ ಮಾಡಿದ್ದಿಲ್ಲ. ಅವು ಏನು ಫಸ್ಟಿಗೆ ಕಸ್ಟಮರ್ ಕೆಲವೊಬ್ಬರು ವಾಪಸ್ ಒಯ್ದರು, ಕೆಲವೊಬ್ರು ಏನದ ಈ ನೀವೇ ಹೊಲಿರಿ ಅಂತ ಇಟ್ಟು ಹೋಗಿದ್ರಲ್ಲ, ಅವೆಲ್ಲನೂ ನಾನು ಶಾಪಿಗೆ ಬಂದ ಮೇಲೆ ಕಂಪ್ಲೀಟ್ ಮಾಡೀನಿ. ಮತ್ತು ಇನ್ನೊಂದು ಏನಂತಂದರೆ, ಯಾರದೇ ಈ ಹೊಸಬ್ರು ಅಂದರೆ ಹೊಸದಾಗಿನ ಕಸ್ಟಮರ್ ಬ್ಲೌಸ್ ಕೊಟ್ಟು ಹೋಗ್ತಾರಲ್ಲ, ಅವರು ಎಲ್ಲನೂ ಕೂಡ ನಾನು ಆದಷ್ಟು 2-3 ದಿವಸ ಒಳಗನೆ ಸ್ಟಿಚ್ ಮಾಡಿ ಕೊಟ್ಬಿಡಾಕತ್ತೀನಿ. ಹಿಂಗಾಗಿ ನೋಡ್ಬೋದು ನೀವು, ರ್ಯಾಕ್ನು ಖಾಲಿ ಅದ. ಈ ಸದ್ಯ ಈಗ ಒಂದು 2 ಬ್ಲೌಸ್ ಯಾರೇ ಕೊಟ್ಟು ಹೋದ್ರು ಅಂದ್ರೆ ಅವು ನಾನು ನಾಳೆಗೆ ಸ್ಟಿಚ್ ಮಾಡಿಬಿಟ್ಟಿರ್ತೀನಿ ಫ್ರೆಂಡ್ಸ್. ಈಗ ಒಂದು ಸ್ವಲ್ಪ ಖಾಲಿ ಇದೀನಿ ಅಂತ ಹೇಳಿ. ಈಗ ಮತ್ತೆ ಕಸ್ಟಮರ್ ಜಾಸ್ತಿ ಬರಾಕತ್ರು ಅಂತಂದ್ರೆ ನನಗೆ ಆಗಂಗಿಲ್ಲ. ಕೆಲವೊಬ್ರು ಫಸ್ಟಿಗೆ ನಾನು ಒಂದು ತಿಂಗ್ಳುಗಟ್ಟಲೆ ಬ್ಲೌಸ್ ಇಟ್ಕೊಂಡು ಕೂಡ್ತಿದ್ದೆ ಫಸ್ಟಿಗೆ. ಅಂದ್ರೆ ಅವಾಗ ನನ್ಗೆ ಆರಾಮ್ ತಪ್ಪೋಕ್ಕಿಂತ ಮುಂಚೆ ಒಂದು ತಿಂಗಳು 2 ತಿಂಗಳಾದ್ರೂ ನಾನು ಬ್ಲೌಸ್ ಕೊಡ್ತಿದ್ದಿಲ್ಲ, ಕಸ್ಟಮರ್ದು ಅಷ್ಟು ರಶ್ ಇತ್ತು. ಒಂದು ಸ್ವಲ್ಪ ಆರಾಮಿಲ್ಲ ನಾನೇ ಎಲ್ಲನೂ ಒಂದು ಸ್ವಲ್ಪ ಈ ಥರ ಆಗೈತಿ. ಕೆಲವೊಬ್ರು ಹೇಳ್ತಾರೆ ಭಾಳ ನಿಮ್ಗೆ ಆರಾಮ್ ತಪ್ಪಿ ಭಾಳ ಲಾಸ್ ಆತ್ರಿ ಹಂಗೆ ಹಿಂಗೆ ಏನಾರ ಒಂದು ಹೇಳ್ತಿರ್ತಾರೆ. ತುಂಬ ಜನ ಕಾಲ್ ಮಾಡಿ ಕೇಳ್ತಿರ್ತಾರೆ ನನಗೆ ಆರಾಮಾಗಿದ್ದು ಆಮೇಲೆ ಹಂಗೆ ಹಿಂಗೆ ಅಂತೇಳಿ. ಲಾಸ್ ಏನಾಗಿಲ್ಲ ಫ್ರೆಂಡ್ಸ, ನನಗೆ ಹೆಲ್ತ್ ಇಂಪಾರ್ಟೆಂಟ್ ಆಗಿತ್ತು. ಹಿಂಗಾಗಿ ನಾನು ಸುಧಾರಿಸ್ಕೊಂಡು ಮತ್ತೆ ನನ್ನ ಇದು ಒಂಥರ ಹೆಂಗಾಗ್ಯದ ಅಂತಂದ್ರೆ ಬಿಸ್ನೆಸ್ನ ನಾನು ರೀಸ್ಟಾರ್ಟ್ ಮಾಡ್ದಂಗೆ ಆಗೈತಿ. ಅದಕ್ಕೆ ನಾನು ಇದನ್ನು ಹೆಂಗೆ ಇಂಪ್ರೂವ್ಮೆಂಟ್ ಮಾಡ್ಕೋತೀನಿ ಎಲ್ಲನೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ. ನಮ್ಮ ಚಾನಲ್ನ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಅಂದರೆ ಇನ್ನೊಂದು ಏನಂದ್ರೆ ಒಟ್ಟು ನಾನು ಅಂದರೆ ಏನಂದ್ರೆ ಒಟ್ಟಾರ ಬ್ಲೌಸ್ಗಳು ಸ್ಟಾಕ್ ಇಡಂಗಿಲ್ಲ ಆಗೀನಿ ಫ್ರೆಂಡ್ಸ್. ಈಗ ಬರೋಣ ತಕ್ಷಣ ಹೊಲ್ದು ಕೊಟ್ಬಿಡಾತೀನಿ, ನನಗೆ ರೊಕ್ಕನೂ ಬಂದಂಗೆ ಆಗ್ತಾವೆ, ಕಸ್ಟಮರ್ನು ಹ್ಯಾಪಿ ಆಗ್ತಾರೆ. ಯಾಕಂದ್ರೆ ಜಲ್ದಿ ಹೊಲ್ದು ಕೊಡ್ತಾರ ಅಂತ ಹೇಳ್ಕಂದ್ರೆ ಒಬ್ಬರಿಂದ 4 ಜನ ಬರ್ತಾರೆ. ಹಿಂಗಾಗಿ ನನಗೆ ಯಾವ ಕಸ್ಟಮರ್ ಬಂದ್ರೂ ಈ ಸದ್ ತುಂಬ ಖುಷಿ ಅದ. ನಾನು ಆದಷ್ಟು ಬೇಗ ಬೇಗನೆ ಎಲ್ಲನೂ ಸ್ಟಿಚ್ ಮಾಡಿ ಕೊಡ್ಲಾಕತ್ತೀನಿ. ಹಾಗೆ ನಿಮ್ಗೆ ನೋಟ್ಸ್ ಬೇಕಿತ್ತಂದ್ರೂ ಹೇಳ್ರಿ ಫ್ರೆಂಡ್ಸ, ನಾನು ಕಳಿಸ್ಕೊಡ್ತೀನಿ. ಈಗ ನಿನ್ನೆ ಒಂದು ವಿಡಿಯೋ ಹಾಕಿ, ಅಂದ್ರೆ 2-3 ದಿವಸದಿಂದ ಒಂದು ವಿಡಿಯೋ ಹಾಕಿದ್ದೆ, ಅದು ತುಂಬ ಚೆನ್ನಾಗಿ ರೀಚ್ ಆಗಿದೆ. ಅದನ್ನೆಲ್ಲ ನೋಡಿ ತುಂಬ ಜನ ನೋಟ್ಸ್ ಆರ್ಡರ್ ಮಾಡ್ಯಾರ. ನಿಮಗೂ ಕೂಡ ಬೇಕಿತ್ತು ಅಂದ್ರೆ ನೋಟ್ಸ್ ಆರ್ಡರ್ ಮಾಡ್ಬೋದು. ನೋಟ್ಸ್ ಡೀಟೇಲ್ಸ್ ಕೇಳ್ತೀರಿ, ಹೇಳ್ತೀನಿ ನೋಡ್ರಿ. ಅದ್ರೊಳಗೆ ಏನಂತಂದ್ರೆ ನೋಟ್ಸ್ ಒಳಗೆ ಎಲ್ಲ ಥರದ್ದು ಬ್ಲೌಸದ್ದು ಡೈಗ್ರಾಮ ಮತ್ತು ಅದರ ಎಕ್ಸ್ಪ್ಲನೇಷನ್ ಮತ್ತು ಇಂಪಾರ್ಟೆಂಟ್ ಟಿಪ್ಸ್. ಅಂದ್ರೆ ತೆಳ್ಳನವ್ರಿಗೆ ಯಾವ ರೀತಿ ತೊಗೋಬೇಕು, ದಪ್ಪನವ್ರಿಗೆ ಯಾವ ರೀತಿ ಎಷ್ಟೆಷ್ಟು ತೊಗೋಬೇಕಂದ್ರೆ ಆರ್ಮೋಲ್ ಕರ್ವ್ ಲೈನ್ ಅದೆಲ್ಲ ಎಷ್ಟೆಷ್ಟು ತೊಗೋಬೇಕು, ಅದೆಲ್ಲನೂ ನಾನು ನೀಟಾಗಿ ಇಂಪಾರ್ಟೆಂಟ್ ಟಿಪ್ಸ್ ಅಂಥೇಳಿ ಅಲ್ಲಿ ತಿಳಿಸಿರ್ತೀನಿ, ನೋಟ್ ಮಾಡಿರ್ತೀನಿ. ನಿಮ್ಗೆ ಅವೆಲ್ಲ ಟಿಪ್ಸ್ಗಳು ನಿಮ್ಮ ಬ್ಲೌಸ್ ಒಳಗೆ ಅಂದ್ರೆ ನೀವು ಬ್ಲೌಸ್ ಸ್ಟಿಚಿಂಗ್ ಮಾಡುವ ಹೊತ್ನ್ಯಾಗ ನಿಮ್ಗೆ ಅವೆಲ್ಲ ನೀವು ಒಂದು ಸತಿ ನೋಡಿಕೊಂಡು ನೀವು ಕಟಿಂಗ್ ಮಾಡ್ಕೊಂಡ್ರೆ ಅಂದ್ರೆ ನೀವು ಸ್ಟಿಚಿಂಗ್ ಮಾಡಿದಂಥ ಬ್ಲೌಸ್ಗಳು ತುಂಬ ಪರ್ಫೆಕ್ಟಾಗಿ ಬರ್ತಾವೆ. ಆಲ್ರೆಡಿ ನೀವು ಸ್ಟಿಚ್ ಮಾಡ್ತಿರ್ತೀರಿ, ಕೆಲವೊಂದು ಪಾಯಿಂಟ್ಗಳು ಎಲ್ಲರೂ ತಪ್ಪಿರ್ತೀರಿ, ಇದನ್ನು ನೋಡಿಕೊಂಡು ಕೂಡ ನೀವು ಅದನ್ನು ಸರಿ ಮಾಡ್ಕೋಬೋದು. ಅಷ್ಟು ನೀಟಾಗಿ ನಾನು ಹೇಳ್ಕೊಟ್ಟಿನಿ. ಮತ್ತು ಎಲ್ಲರದ್ದು ಮೆಥಡ್ ಚೇಂಜಸ್ ಇರ್ತಾವೆ, ಆದ್ರೆ ನೀವು ಇಂಪಾರ್ಟೆಂಟ್ ಟಿಪ್ಸ್ ಮಾತ್ರ ಎಲ್ಲರಿಗೂ ಯೂಸ್ ಆಗ್ತಾವೆ. ನಿಮಗೆ ಬೇಕಾಯಿತು ಅಂತಂದ್ರೆ ನೀವು ನೋಟ್ಸ್ನು ಆರ್ಡ್ರ್ ಮಾಡ್ಬೋದು. ನಾನು ಈ ವಿಡಿಯೋದಾಗೇ ನಂಬರ್ ಕೊಟ್ಟಿರ್ತೀನಿ. ಇದು ಇಲ್ಲ ಅಂತಂದ್ರೆ ಬೇರೆ ವಿಡಿಯೋಗಳು ನೋಡ್ಬೋದು ನೀವು, ಅದ್ರೊಳಗೆ ನಾನು ನಂಬರ್ ಕೊಟ್ಟೀನಿ. ಆ ನಂಬರ್ಗೆ ನೀವು ಹಾಯ್ ಅಂತ ಮೆಸೇಜ್ ಹಾಕಿ ಫೋನ್ಪೇ ನಂಬರ್ ತೊಗೋರಿ ನೋಟ್ಸ್ ಬೇಕಂತ ಹೇಳಿ. ಆ ನಂಬರ್ಗೆ ನೀವು ಫೋನ್ಪೇ ಮಾಡಿದ್ರಿ ಅಂತಂದ್ರೆ ನಾನು ಅಂದ್ರೆ ನಮ್ಮ ಫೋನ್ಪೇ ಮಾಡಿ ನೀವು ಅಡ್ರೆಸ್ ಹಾಕಬೇಕು, ಕರೆಕ್ಟಾಗಿರುವಂಥ ಅಡ್ರೆಸ್ ಹಾಕಬೇಕು. ಕೆಲವೊಂದು ಸತಿ ಏನು ಮಾಡ್ತೀರಿ, ಅಡ್ರೆಸ್ ಕರೆಕ್ಟಾಗಿ ಹಾಕಿರಂಗಿಲ್ಲ. ಎಲ್ಲಿಗೆ ಒಂದು 2-3 ಪೋಸ್ಟ್ ಅಂತ ಹೊಳ್ಳೆ ಬಂದವು ಫ್ರೆಂಡ್ಸ್. ನಾನು ನೋಟ್ಸ್ ಏನು ಕಳಿಸಿದ್ನೆಲ್ಲ, ಒಂದು 2-3 ಅಂತೂ ವಾಪಸ್ ಬಂದವು. ಮತ್ತು ಅವ್ರಿಗೆ ಫೋನ್ ಮಾಡಿ ಕರೆಕ್ಟ್ ಅಡ್ರೆಸ್ ಇಸ್ಕೊಂಡು ಮತ್ತೆ ನಾನು ವಾಪಸ್ ಹಾಕೀನಿ. ಹಿಂಗಾಗ್ತಾವೆ. ಅದಕ್ಕೋಸ್ಕರ ನಾನು ಹೇಳೋದು, ನಿಮ್ಮ ಅಡ್ರೆಸ್ ಮಾತ್ರ ಕರೆಕ್ಟಾಗಿ ಹಾಕ್ರಿ. ಆ ಅಡ್ರೆಸ್ಸಿಗೆ ನೀವು ಇವತ್ತೇ ಇದು ಮಾಡಿದ್ರೆ ನಾಳೆಗೆ ನಾವು ಪೋಸ್ಟ್ ಮಾಡಿಬಿಡ್ತೀವಿ. ಒಂದು 2-3 ದಿವಸದೊಳಗೆ ಬಂದು ತಲುಪ್ತದೆ ನಿಮ್ಗೆ. ತುಂಬಾ ಈಜಿ ಅದ ಫ್ರೆಂಡ್ಸ್ ಅದು ನೋಟ್ಸ್. ನಾನು ಕನ್ನಡದೊಳಗೆ ಬರ್ದೀನಿ ಎಲ್ಲ. ಅದು ನಾನೇನೋ ಸ್ವತಃ ನಂದು 22 ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ನೋಟ್ಸನ್ನು ರೆಡಿ ಮಾಡಿದ್ದೀನಿ. ಅದನ್ನು ನೋಡಿ ನೀವು ಖಂಡಿತ ನೀಟಾಗಿ ಕಟಿಂಗ್ ಮಾಡ್ಬೋದು. ಆಲ್ರೆಡಿ ನೀವು ಸ್ಟಿಚ್ ಮಾಡ್ತಿದ್ರಿ ಅಂದ್ರೆ ನಿಮಗೆ ತುಂಬ ಈಸಿ ಆಗುತ್ತೆ ಅದು ನೋಡ್ಲಿಕ್ಕೆ. ಓಕೆ ಫ್ರೆಂಡ್ಸ್, ಸಿಗೋಣ ನೆಕ್ಸ್ಟ್ ವಿಡಿಯೋದಾಗ. ಬಾಯ್ ಎಲ್ಲರಿಗೂ.